R T O ಕಚೇರಿಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ. ಭಟ್ಟರಹಳ್ಳಿ R T O ಕಚೇರಿಯಲ್ಲಿ ಡೀಲ್ ಮಗ ಡೀಲ್. ಆರ್ಟಿಒನಲ್ಲಿ ದುಡ್ಡಿಗಾಗಿ ದಂಧೆಗಿಳಿದ ಬ್ರೋಕರ್ಗಳು. ದಲ್ಲಾಳಿಗಳಿಲ್ಲದೆ ಆರ್ಟಿಒ ಕಚೇರಿಗೆ ನೋ ಎಂಟ್ರಿ. ಕೇಳಿದ್ದೇ ರೇಟು, ಮಾಡಿದ್ದೇ ಕೆಲಸ. ಅಧಿಕಾರಿಗಳ ಹಗಲು ದರೋಡೆಗೆ ಬ್ರೇಕ್ ಯಾವಾಗ? ಎಲ್ಎಲ್ ರೇಟ್ ಎಷ್ಟು ಗೊತ್ತಾ? ಡಿಎಲ್ ರೇಟ್ ಎಷ್ಟು ಗೊತ್ತಾ? ಕಾನೂನನ್ನೇ ಗಾಳಿಗೆ ತೂರಿದ ಆರ್ಟಿಒ ಅಧಿಕಾರಿಗಳು. ಮಧ್ಯವರ್ತಿಗಳಿಂದ ಆರ್ಟಿಒ ಅಧಿಕಾರಿಗಳಿಗೆ ದಿನಕ್ಕಿಷ್ಟು. ಆರ್ಟಿಒನಲ್ಲಿ ದಲ್ಲಾಳಿಗಳಿಲ್ಲದೆ ಕೆಲಸವೇ ನಡೆಯೋಲ್ಲ. ಆರ್ಟಿಒ ಲಂಚದ ರಹಸ್ಯ ಅತಿ ಶೀಘ್ರದಲ್ಲಿ ನಿಮ್ಮ Qnews kannadaದಲ್ಲಿ.